ಪರಿಶಿಷ್ಟ ಜಾತಿಯ ಒಳಮೀಸಲಾತಿಯ ಹೋರಾಟ ಈ ರಾಜ್ಯದಲ್ಲಿ ದೇಶದಲ್ಲಿ ಕಳೆದ ಮೂರು ದಶಕಗಳಿಂದಲೂ ಹೋರಾಟ ನಡೀತಾ ಇದೆ ಇನ್ನೂ ನಿರಂತರವಾಗಿದೆ ಈ ದೇಶವನ್ನು ಈ ರಾಜ್ಯವನ್ನು ಆಳಿರ್ತಕ್ಕಂಥ ಹಲವಾರು ಸರ್ಕಾರಗಳು ಕೂಡ ಒಳಮೀಸಲಾತಿ ಕುರಿತು ಕ್ರಮವನ್ನು ತೆಗೆದುಕೊಳ್ಳೋದ್ರಲ್ಲಿ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥದ್ದನ್ನು ಇವತ್ತು ಸುಪ್ರೀಂ ಕೋರ್ಟ್ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಲಯವಾಗಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ಇವತ್ತು ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿ ಆಗಿರ್ತಕ್ಕಂಥ ಸನ್ಮಾನ್ಯ ಡಿ ವೈ ಚಂದ್ರಚೂಡ್ರವರ ನೇತೃತ್ವದ ಏಳು ನ್ಯಾಯಮೂರ್ತಿಗಳ ಪೀಠ ಆಗಸ್ಟ್ ಒಂದನೇ ತಾರೀಕು ಒಳ ಆಯಾ ರಾಜ್ಯಗಳು ಕೊಡಬೇಕಂತೇಳಿ ಭಾಳ ಮಹತ್ತರವಾದಂಥ ತೀರ್ಪನ್ನು ಕೊಟ್ಟಿರ್ತಕ್ಕಂಥದ್ದು ಆಗಸ್ಟ್ ಒಂದನೇ ತಾರೀಕು ತೀರ್ಪು ಕೊಟ್ಟಿತು ಆ ತೀರ್ಪು ಬಂದ ನಂತರ ದೇಶದ ಹಲವು ರಾಜ್ಯಗಳು ಕೂಡ ತೀರ್ಪನ್ನು ಸ್ವಾಗತಿಸಿ ತೀರ್ಪನ್ನು ಜಾರಿ ಮಾಡ್ತೀವಿ ಅಂತೇಳಿ ಆಂಧ್ರ ಪ್ರದೇಶ ತೆಲಂಗಾಣ ಸೇರಿದಂತೆ ಹಲವು ರಾಜ್ಯಗಳು ಕೂಡ ಹೇಳಿರ್ತಕ್ಕಂಥದ್ದು ಆದರೆ ಈ ನಾಡಿನ ದುರದೃಷ್ಟ ಹೊಸತ್ತು ದುರದೃಷ್ಟ ಅಂತ ಹೇಳಿದ್ರೆ ಈ ರಾಜ್ಯದ ಆಡಳಿತ ನಡೆಸ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರ ಇವತ್ತು ಇಲ್ಲಿವರೆಗೂ ಕೂಡ ತೀರ್ಪು ಬಂದು ಎರಡು ತಿಂಗಳು ಗತಿಸಿದ್ರು ಕೂಡ ಇವತ್ತಿನವರೆಗೂ ಕೂಡ ಅಧಿಕೃತವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಈ ಬಗ್ಗೆ ತುಟು ಇಲ್ಲ ಅದರ ಜೊತೆಗೆ ಕಾಂಗ್ರೆಸ್ ಈ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾವ್ಯವರು ಅವರು ಕೂಡ ಹೇಳ್ತಾರೆ ಸುಪ್ರೀಂ ಕೋರ್ಟ್ ತೀರ್ಪು ಬಗ್ಗೆ ಕಾಂಗ್ರೆಸ್ ಪಾರ್ಟಿ ಕಮಿಟಿ ಮಾಡಿ ನಾವು ಸದರ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿ ನಾವು ನಮ್ಮ ಅಭಿಪ್ರಾಯ ತಿಳಿಸ್ತು ಅಂತ ಹೇಳ್ತಾರೆ ಇದು ಯಾವ ನ್ಯಾಯಸ್ವಾಮಿ ನೀವು ಕೂಡ ಈ ಸಮುದಾಯದಿಂದ ಬಂದಿರತಕ್ಕಂಥ ಒಬ್ಬ ರಾಷ್ಟ್ರ ಮಟ್ಟದ ನಾಯಕರು ಸುಪ್ರೀಂ ಕೋರ್ಟ್ ತೀರ್ಪು ಬಗ್ಗೆ ಇವತ್ತು ಸಾಧಕ ಬಾಧಕ ಬಗ್ಗೆ ಚರ್ಚೆ ಮಾಡ್ತೀವಿ ಆ ಬಗ್ಗೆ ನಮ್ಮ ಆಮೇಲೆ ನಮ್ಮ ತೀರ್ಪು ನಮ್ಮ ಅಭಿಪ್ರಾಯ ನೇತು ಅನ್ನೋದರಲ್ಲಿ ಅರ್ಥ ಇಲ್ಲ ಸುಪ್ರೀಂ ಕೋರ್ಟ್ ತೀರ್ಪು ಇವತ್ತು ಯಾವ ರಾಜ್ಯ ಸರ್ಕಾರ ಕೂಡ ಈ ಬಗ್ಗೆ ಒಂದು ಸರ್ವಸಮ್ಮತವಾದಂಥ ತೀರ್ಮಾನ ತಿಳಿದುಕೊಳ್ಳೋದ್ರಲ್ಲಿ ಇಪ್ಪುಲ್ರಾಗಿದ್ದ ನಿರ್ಲಕ್ಷ್ಯ ವಹಿಸಿರುವುದರಿಂದ ಇವತ್ತು ಸುಪ್ರೀಂ ಕೋರ್ಟ್ ಇವತ್ತು ತೀರ್ಪು ಕೊಟ್ಟ ಕೊಟ್ಟಾಗಿದೆ ಸುಪ್ರೀಂ ಕೋರ್ಟ್ ತೀರ್ಪನ್ನು ನೀವು ಪರಿಶೀಲನೆ ಮಾಡ್ತೀವಿ ನಾವು ಅದರ ಸಾಧಕ ಬಾಧಕ ಚರ್ಚೆ ಮಾಡ್ತಾನೋದ್ರ ಬಗ್ಗೆ ಯಾವ ನ್ಯಾಯ ಹೇಳಿ ನೀವೇ ಹೇಳಿ ಹಾಗಾಗಿ ನಾವು ಇವತ್ತು ಹೇಳ್ತೀವಿ ಇವತ್ತು ಕಳೆದ ಮೂವತ್ತೈದು ನಲವತ್ತು ವರ್ಷಗಳಿಂದ ದಕ್ಷಿಣ ಭಾರತ ರಾಜ್ಯಗಳು ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಒಳ ಮೀಸಲಾತಿ ಹೋರಾಟ ಮಾಡಿಕೊಂಡು ಬಂದಿರತಕ್ಕಂಥ ನಾವುಗಳು ನಮಗೆ ಇವತ್ತು ನಾವೇನು ಇವತ್ತು ಮುದುಕರಾಗ್ತಾ ಇದೀವಿ ಈಗಾಗಲೇ ನಮಗೆ ಹತ್ತತ್ರ ಅರವತ್ತು ವರ್ಷ ಮೂವತ್ತು ವರ್ಷಗಳ ಕಾಲ ಹೋರಾಟ ಮಾಡಿ ಬಂದು ಮಾಡಿಕೊಂಡು ಬಂದಿರತಕ್ಕಂಥದ್ದು ಸನ್ಮಾನ್ಯ ಮಂದಕೃಷ್ಣ ಮಾದಿಯವರು ನಾವು ಎಲ್ಲರೂ ಸೇರಿ ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಹಲವಾರು ಹಂತದ ಹೋರಾಟ ಮಾಡಿಕೊಂಡು ಬಂದಿರತಕ್ಕಂಥದ್ದನ್ನು ಇವತ್ತು ಸುಪ್ರೀಂ ಕೋರ್ಟ್ ತೀರ್ಪನ್ನು ಇವತ್ತು ಜಾರಿ ಮಾಡಬೇಕಂತೇಳಿ ಇವರಿಗೆ ಇವತ್ತು ರಾಜ್ಯ ಸರ್ಕಾರಗಳ ಗಡುವನ್ನು ಕೊಡ್ತಾಯಿದ್ದೀವಿ ಅಕ್ಟೋಬರ್ ಹದಿನಾರನೇ ತಾರೀಕು ಒಳಗಡೆ ನೀವು ಈ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳದೆ ಹೋದರೆ ಸುಪ್ರೀಂ ಕೋರ್ಟ್ ತೀರ್ಪನ್ನು ಜಾರಿ ಮಾಡದೇ ಹೋದರೆ ಸು ಆಗಸ್ಟ್ ಅಕ್ಟೋಬರ್ ಹದಿನಾರ ತಾರೀಕು ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿ ಮಾಡೋದ್ರ ಮೂಲಕ ಆಡಳಿತ ಕಚೇರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಹೋರಾಟವನ್ನು ರೂಪಿಸ್ತು ಅಂತೇಳಿ ಹೇಳಿ ಸಂದರ್ಭದಲ್ಲಿ ಸರ್ಕಾರಗಳಿಗೆ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೀನಿ ಅದರ ಜೊತೆಗೆ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ನಾನು ಕೇಳೋದಿಷ್ಟೇ ನೀವು ಈ ಸಮುದಾಯದ ಮ ದೊಡ್ಡ ಮಟ್ಟದ ನಾಯಕರು ರಾಷ್ಟ್ರ ಮಟ್ಟದ ನಾಯಕರು ಈ ಸಮುದಾಯಗಳಿಗೆ ಅನ್ಯಾಯ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ತಾವು ಕೂಡ ನಮ್ಮಗಳ ನೆರವಿಗೆ ಬರಬೇಕು ಅದು ಬಿಟ್ಟು ನೀವು ಸಬ್ ಕಂಪ್ನಿ ಮಾಡಿದ್ವಿ ಅನ್ನೋದ್ರ ಬಗ್ಗೆ ಅರ್ಥ ಇಲ್ಲ ನೀವು ಆ ರೀತಿ ನೀವೇನು ಮುಂದುವರೆದಾದ್ರೆ ಇವತ್ತು ನಿಮ್ಮಗಳ ವಿರುದ್ಧನೇ ಇವತ್ತು ಹೋರಾಟ ಮಾಡ್ತಕ್ಕಂಥ ಸಂದರ್ಭ ಅಂತೇಳಿ ಆ ಸಂದರ್ಭ ತೆಗೆದುಕೊಳ್ಳಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಗಮನಕ್ಕೆ ಇವತ್ತಿನ ಕೇಳಿ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯಿಂದ ಈ ರಾಜ್ಯದ ಬರೀ ಮಾದಿಗರಿಗೆ ಮಾತ್ರ ಅಲ್ಲ ಪರಿಶಿಷ್ಟ ಜಾತಿಯಲ್ಲಿ ಇರತಕ್ಕಂಥ ಎಲ್ಲ ಸಮುದಾಯಗಳು ಇವತ್ತು ಮೀಸಲಾತಿ ಸೌಲಭ್ಯಗಳಿಂದ ವಂಚನೆಗಳಾಗಿರ್ತಕ್ಕಂಥ ಎಲ್ಲ ಸಮುದಾಯಗಳು ಕೂಡ ನ್ಯಾಯ ಆಗುತ್ತೆ ನ್ಯಾಯ ಸಿಗುತ್ತೆ ಒಳ ಮೀಸಲಾತಿಯಿಂದ ಬರೀ ಒಂದು ಸಮುದಾಯಕ್ಕೆ ನ್ಯಾಯ ಸಿಗೋದಿಲ್ಲ ನಮಗಿನ್ನ ನಮಗಿನ್ನ ತಳಮಟ್ಟದಲ್ಲಿ ಇರ್ತಕ್ಕಂಥ ಸಂಖ್ಯೆಗಳಿದ್ದಾವೆ ಒಳ ಶೋಷಿತ ಸಮುದಾಯಗಳಿದ್ದಾವೆ ಆ ಸಮುದಾಯಗಳು ಇವತ್ತಿಗೂ ಕೂಡ ಆ ಸಂವಿಧಾನ ಬದ್ಧವಾಗಿರ್ತಕ್ಕಂಥ ಮೀಸಲಾತಿ ಸೌಲಭ್ಯಗಳು ಸಿಕ್ಕಿಲ್ಲ ಎಲ್ಲ ಸಮುದಾಯಗಳು ಕೂಡ ಅವರವರ ಜನಸಂಖ್ಯೆ ತಕ್ಕಂತೆ ಇವತ್ತು ನ್ಯಾಯ ನ್ಯಾಯ ಸಿಗ್ತಕ್ಕಂಥದ್ದು ಆಗ್ತದೆ ಒಳ ಮೀಸಲಾತಿಯಿಂದ ಒಂದು ಸಮುದಾಯಕ್ಕಲ್ಲ ಪರಿಶಿಷ್ಟ ಜಾತಿಲಿರ್ತಕ್ಕಂಥ ನೂರ ಒಂದು ಜಾತಿಗಳು ಕೂಡ ನ್ಯಾಯ ಸಿಗುತ್ತೆ ಇಲ್ಲ ಒಂದ್ ನಿಮಿಷ ಕೇಳ್ರಿ ಅಲ್ಲಿ ಒಂದ್ ನಿಮಿಷ ಕೇಳ್ರಿ ಆ ರೀತಿ ಏನಿಲ್ಲ ರಾಜ್ಯದಲ್ಲಿ ಎಲ್ಲ ಸಮುದಾಯಗಳಲ್ಲಿ ಇರ್ತಕ್ಕಂತ ಎಲ್ಲಾ ಸಮುದಾಯ ಕೂಡ ಒಳ ಮೀಸಲಾತಿ ಬೀರ್ತಕ್ಕಂತ ಎಲ್ಲರೂ ಎಲ್ಲರೂ ಕೂಡ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂತದ್ದು ಇಲ್ಲಿ ಇಲ್ಲಿ ರಾಜಕೀಯ ತರಬೇಡಿ ದಯವಿಟ್ಟು ಇಲ್ಲಿ ರಾಜಕೀಯ ಇಲ್ಲ ನಾನು ಬೇರೆ ಬೇರೆ ರಾಜಕೀಯ ಪಕ್ಷ ಇರತಕ್ಕಂಥ ಬೇರೆ ಬೇರೆ ರಾಜಕೀಯ ಪಕ್ಷಗಳು ಇರ್ಬೋದು ಅದು ಅದು ಪ್ರಶ್ನೆ ಅಲ್ಲ ಇವತ್ತು ನಿಮಿಷ ಒಂದು ನಿಮಿಷ ಆಯ್ತು ಒಂದು ನಿಮಿಷ ಕೇಳಿ ಅವ್ರೆಲ್ಲರೂ ಗಮನ ಕೂಡ ಇದೆ ಇವತ್ತು ಅವ್ರವ್ರು ಬೇರೆ ಬೇರೆ ಕೆಲಸಗಳು ಹೋಗಿರ್ಬೋದು ಇವತ್ತು ರಾಜ್ಯದ ನಾಲ್ಕು ವಿಭಾಗ ಮಟ್ಟದಲ್ಲಿ ಇವತ್ತು ಸಭೆ ಆಗ್ತಾ ಇದೆ ರಾಜ್ಯದ ನಾಲ್ಕು ವಿಭಾಗ ಮಟ್ಟದಲ್ಲಿ ಬೆಳಗಾವಿ ಆಗಿರ್ಬೋದು ಬೆಂಗಳೂರು ಆಗಿರ್ಬೋದು ಮೈಸೂರು ಆಗಿರ್ಬೋದು ಗುಲ್ಬರ್ಗ ಆಗಿರ್ಬೋದು ಈ ನಾಲ್ಕು ವಿಭಾಗಗಳ ಮಟ್ಟದಲ್ಲಿ ಇವತ್ತು ಚರ್ಚೆ ಆಗುತ್ತೆ ಸಭೆ ಆಗುತ್ತೆ ನಾಳೆ ಅಕ್ಟೋಬರ್ ಹದಿನಾರು ತದ್ನಾರ ತಾರೀಕು ಇರ್ತಕ್ಕಂಥ ಹೋರಾಟದ ಕಾರ್ಯಕ್ರಮ ಬಗ್ಗೆ ರೂಪುರೇಷೆ ಇವತ್ತು ಪೂರ್ವ ತಯಾರಿ ಇರ್ತಕ್ಕಂಥ ಸಭೆ ಆಗಿದೆ ಇವತ್ತು ಬಟ್ ಇದರಲ್ಲಿ ರಾಜಕೀಯ ಇಲ್ಲ ಎಲ್ಲರೂ ಇದ್ದಾರೆ ಇದರಲ್ಲಿ ಅವರಿಲ್ಲ ಇವ್ರಲ್ಲ ಅಂತಂದ್ರೆ ಗಮನಕ್ಕೆ ಗಮನಕ್ಕಿದೆ ಇನ್ನೊಬ್ಬರು ಗಮನ ಎಲ್ಲರೂ ಗಮನಕ್ಕೂ ಇದೆ ಬಟ್ ಅವ್ರವ್ರು ಬೇರೆ ಬೇರೆ ಕಾರಣದ್ದು ಬಂದು ಬರದೇ ಇರ್ಬೋದು ನನ್ನ ಹೆಸರು ಎಚ್ ಹನುಮಂತಪ್ಪ ಅಂತೇಳಿ ರಾಜ್ಯಾಧ್ಯಕ್ಷರು ಮಾದಿಗೆ ಮೀಸಲಾತಿ ಹೋರಾಟ ಸಮಿತಿ